ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ ಅಪರೂಪದ ವಿಭಿನ್ನ ವಿಶಿಷ್ಟ ಹಾಗೂ ಜೀವನಕ್ಕೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ವರಮಹಾಲಕ್ಷ್ಮಿ ಹಬ್ಬದ ವಿಶೇಷ ನೇರ ಪ್ರಸಾರವನ್ನ ಇವತ್ತು ಎರಡೆರಡು ಕಾರ್ಯಕ್ರಮಗಳನ್ನ ನಿಮ್ಮ ಮುಂದೆ ತಂದಿದ್ದೀನಿ ವೀಕ್ಷಕರೇ. ಮೊದಲನೆಯದಾಗಿ ಏನಪ್ಪಾ ಅಂತಂದ್ರೆ, ಇವತ್ತು ತುಂಬಾ ದೂರದ ಊರಿನಿಂದ, ಬೆಳ್ತೂರಿನಿಂದ ಒಬ್ಬ ಸಂತೃಪ್ತ ಒಬ್ಬ ವೀಕ್ಷಕರು ಬಂದಿದ್ದಾರೆ. ಅವರು ನಮ್ಮ ಹತ್ತಿರ ಒಂದು ವಾಸ್ತು ವಿಸಿಟ್ ಅನ್ನು ಕೂಡ ಪಡೆದಿದ್ರು, ಅದರ ಜೊತೆಗೆ ತೀರ್ಥ ಪ್ರೋಕ್ಷಣೆಯನ್ನ ಕೂಡ ಮಾಡಿಸ್ಕೊಂಡಿದ್ರು ಮತ್ತು ಶ್ರೀಚಕ್ರವನ್ನ ಕೂಡ ತೆಗೆದುಕೊಂಡಿದ್ರು. ಈ ಎಲ್ಲದರ ಬಗ್ಗೆ ಮಾತಾಡೋದಕ್ಕೆ ಅಂತ ಹೇಳಿ ಖುದ್ದಾಗಿ ವರಮಹಾಲಕ್ಷ್ಮಿ ಹಬ್ಬದ ದಿನವೇ ವಿಶೇಷವಾಗಿ ನಿಮ್ಮ ಮುಂದೆ ನಾವು ಚರಿತಾ ಅವರನ್ನ ನಾವು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ. ನಮ್ಮ ವೀಕ್ಷಕರನ್ನ ಅವ್ರನ್ನ ನೇರ ಪ್ರಸಾರಕ್ಕೆ ನಾನು ಆಹ್ವಾನ ಮಾಡ್ತಾ ಇದ್ದೀನಿ. ಅವರು ವಾಸ್ತು ವಿಸಿಟ್ ತೆಗೆದುಕೊಳ್ಳೋದಕ್ಕಿಂತ ಮುಂಚೆ, ನಾವು ಅವರ ಮನೆಗೆ ಹೋಗೋದಕ್ಕಿಂತ ಮುಂಚೆ ಆ ಮನೆಯಲ್ಲಿ ಯಾವ ರೀತಿಯಾದಂತಹ ನೆಗೆಟಿವಿಟಿ ಆಗಿರಬಹುದು, ಅವರಲ್ಲಿ ಯಾವ ಒಂದು ಕೋಪ, ಈ ರೀತಿಯಾದಂತಹ ಹಲವಾರು ಘಟನಾವ ಘಟನಾವಳಿಗಳನ್ನು ಅವರು ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಹೋಗ್ತಾರೆ. ಅದರ ಜೊತೆಗೆ ತೀರ್ಥ ಪ್ರೋಕ್ಷಣೆ ಅವರ ಮೇಲೆ ಯಾವ ರೀತಿ ಮಹಿಮೆಯನ್ನ ಉಂಟು ಮಾಡ್ತು, ಯಾವ ರೀತಿ ಪರಿವರ್ತನೆಯನ್ನ ತಂತು, ಹಾಗೆ ಶ್ರೀಚಕ್ರ ಆರಾಧನೆ ಅವರ ಮನೆಗೆ ಬಂದ ಮೇಲೆ ಯಾವೆಲ್ಲ ಪರಿವರ್ತನೆಯನ್ನ ಬೀರ್ತು ಅನ್ನೋದನ್ನ ನಾನು ಹೇಳೋದಕ್ಕಿಂತ ಅವರೇ ಕೂಡ ತುಂಬಾ ಹ್ಯಾಪಿಯಾಗಿ ಹೇಳೋದಕ್ಕೆ ದೂರದಿಂದ ನಮ್ಮ ಸ್ಟುಡಿಯೋಗೆ ಆಗಮಿಸಿದ್ದಾರೆ. ಅವ್ರನ್ನ welcome ಮಾಡೋಣ. ಚರಿತಾ ಅವರೇ, ನಿಮ್ಮನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೀನಿ. ನಮ್ಮ ಸಮಸ್ತ ವೀಕ್ಷಕ ಬಂಧುಗಳಿಗೆ ಸುಮಾರು ಇಪ್ಪತ್ತು ಲಕ್ಷ ಬಳಗ ಇದೆ ಜೀತ್ ಮೀಡಿಯಾ ವಾಹಿನಿಗೆ. ನಾವು ನಿಮ್ಮ ಮನೆಗೆ ವಾಸ್ತು ವಿಸಿಟ್ಗೆ ಅಂತ ಬಂದಾಗ ಅದರ ಜೊತೆಗೆ ತೀರ್ಥ ಪ್ರೋಕ್ಷಣೆ ಮತ್ತು ಈ ಒಂದು ವಿಶೇಷವಾಗಿ ಏನು ಶ್ರೀಚಕ್ರ ಇಲ್ಲಿ ಕಾಣಿಸ್ತಾ ಇದೆ, ಇದರ ಮಹಿಮೆ ನಿಮಗೆ ಹೇಗಾಯ್ತು ಅನ್ನೋದನ್ನ ನಮ್ಮ ವೀಕ್ಷಕರಿಗೆ ಹೇಳಿ, ನಿಮ್ಮ ಒಂದು ಅನುಭವವನ್ನ ತಿಳಿಸಿ.
ನನ್ನ ಹೃತ್ಪೂರ್ವಕ ಧನ್ಯವಾದ ಗುರುಜಿ. ನಮ್ಮನ್ನು ಇಂಟ್ರೊಡ್ಯೂಸ್ ಮಾಡಿಸೋದಕ್ಕೆ ತುಂಬ ಗುರುಜಿಗೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ತುಂಬ ಪುಣ್ಯವಂತರಿಗೆ ಜೀತ್ ಮೀಡಿಯಾ ಸಿಕ್ಕೋದು. ನಮ್ಮ ಆ್ಯಕ್ಚುಲಿ ನಾವು ಮೊದಲು ಜೀತ್ ಮೀಡಿಯಾ ನೋಡ್ತಾ ಇರಲಿಲ್ಲ. ನಮ್ಮ ತಾಯಿಯವರು ಜೀತ್ ಮೀಡಿಯಾ ಈ ಥರ ಸು ಸುಧೇಂದ್ರ ದೇಶಪಾಂಡೆ ಹೇಳ್ತಾರೆ ಅಂತ ಇದು ಮಾಡಿದ್ರು. ನಾವು ತುಂಬ ಅಂದರೆ ಹಳೆ ಮನೆ, ದೊಡ್ಡ ಮನೆ ಇತ್ತು. ನಮ್ಮಣ್ಣ ಸಡನ್ನಾಗಿ ಕೊರೋನಾ ತೀರೋದ್ರು. ಆಮೇಲೆ ಏನು ಮಾಡ್ಬೇಕು ಅಂತ ಗೊತ್ತಾಗಿಲ್ಲ. ಬಾಡಿಗೆ ಮನೇಲಿ ಇದ್ವಿ. ಆಮೇಲೆ ಸ್ವಂತ ಮನೆ ಕಟ್ಟಬೇಕು, ಅದೇ ಹಳೆ ಮನೆ ಕೆಡಬೇಕು, ಸ್ವಂತ ಮನೆ ಕಟ್ಟಬೇಕಂತ ಇದ್ವಿ. ಆ ಗುರುಜಿ ಒಂದಿನ ಲೈವಲ್ಲಿ ಸತ್ನಂಜ ಬಗ್ಗೆ ಹೇಳಿದ್ರು. ಬಾಡಿಗೆ ಮನೆಯಿಂದ ಸ್ವಂತ ಮನೆ ಕಟ್ಸ್ಬೋದು ಅಂತ ಸತ್ನಂಜ ಬಗ್ಗೆ ಹೇಳಿದ್ರು ಗುರೂಜಿ. ಆವಾಗ ನಾವು ಅರಳಿ ಮರ ಸುತ್ತು ಇಪ್ಪತ್ತೊಂದು ದಿನ ಮಾಡಿ ಫೆಬ್ರವರಿಯಲ್ಲಿ ಮಾಡಿದ್ದು. ಮೇ ಅಲ್ಲಿ ನಾವು ಅದು ನಮಗೆ ತುಂಬ ಇದು ಆಯಿತು, ಪಾಸಿಟಿವ್ ರಿಸಲ್ಟ್ ಕೊಟ್ಟಿದೆ. ನಾವು ಒಂದೇ ಫ್ಲೋರ್ ಕಟ್ಟಬೇಕಂತಿದ್ದೀವಿ. ಇವತ್ತು ಆ್ಯಕ್ಚುಲಿ ನಾವು ಐದು ಫ್ಲೋರ್ ಕಟ್ಟಿದ್ದೀವಿ. ಅದು ಗುರೂಜಿ ಆಶೀರ್ವಾದ, ನಮ್ಮ ಆಂಜನೇಯ ಸ್ವಾಮಿ ಆಶೀರ್ವಾದ.
ಆ ಮನೆ
ನಮ್ಮ ತಂದೆ ತಾಯಿ ಅವರು ಅವ್ರ ತಂದೆ ತಾಯಿ ಮಾಡಿರೋದು ಆಶೀರ್ವಾದ, ನಮ್ಮ ಪುಣ್ಯ ಗುರೂಜಿ ಅವ್ರು ತುಂಬ ಸಿಕ್ಕಿರೋದು.
ಖಂಡಿತ.
ಅದು ಇವತ್ತು ವರಮಹಾಲಕ್ಷ್ಮಿ ದಿನ ನನಗೆ ವರನೇ ಕೊಟ್ಟಿದ್ದಾರೆ ಗುರೂಜಿ. ಶ್ರೀಚಕ್ರ ತೊಗೊಂಡು ಹೋಗ್ತಾ ಇದ್ದೀನಿ ವೀಕ್ಷಕರೇ. ಯಾರು ಅಂದರೆ ಕಷ್ಟ ಇರುತ್ತೆ, ಕಷ್ಟ ಸಾಸಿವೆ ಕಾಳಷ್ಟು, ಆದರೆ ಗುರೂಜಿ ಹೇಳ್ತಾರಲ್ವ ಆ ಥರ ಎದೆಗೊಟ್ಟು ನಿಲ್ಲಿ, ಯಾವುದಕ್ಕೂ ಅಂಜಬೇಡಿ, ಎಲ್ಲ ಒಳ್ಳೇದಾಗಲಿ ನಿಮಗೆ, ಎಲ್ಲರಿಗೂ ಒಳ್ಳೇದಾಗಲಿ. ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು, ಆರ್ಥಿಕ ಶುಭಾಶಯಗಳು. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ ಅನ್ನೋದೇ ಆ ಉದ್ದೇಶ ನಮ್ಮ ಗುರೂಜಿದು. ಹಾಗೆ ನಮ್ಮದು ಉದ್ದೇಶ ಹಾಗೇ ಇರಲಿ. ಯಾರಿಗೂ ಕೆಟ್ಟದ್ದು ಬಯಸೋದು ಬೇಡ, ಎಲ್ಲರೂ ಚೆನ್ನಾಗಿರಲಿ. ಅವ್ರು ನಮ್ಗೆ ತೊಂದರೆ ಕೊಡೋದು ಬೇಡ, ನಾವು ಅವ್ರಿಗೆ ತೊಂದರೆ ಕೊಡೋದು ಬೇಡ, ಅಷ್ಟೇ. ತುಂಬ ಧನ್ಯವಾದ.
ನೋಡಿದ್ರಲ್ಲ ವೀಕ್ಷಕರೇ, ಅವರು ತುಂಬಾ ಭಾವುಕರಾಗಿ ಒಂದು ರೀತಿಯ ಅಷ್ಟು ಸಂತೋಷದಲ್ಲಿ ತಮ್ಮ ಫೀಡ್ಬ್ಯಾಕ್ ಅನ್ನ ಹಂಚ್ಕೊಂಡ್ರು. ಇಲ್ಲಿ ನಾನು ಮೂರು ವಿಷಯಗಳನ್ನ ಹೇಳಬೇಕು ಚರಿತಾ ಅವರ ವಿಷಯದಲ್ಲಿ. ಒಂದು, ಅವರ ಮನೆಗೆ ವಾಸ್ತು ನೋಡೋದಕ್ಕೆ ಹೋದಾಗ ಈ ರೀತಿಯಾದಂತಹ ಒಂದು ವಾಸ್ತು ವೈಬ್ರೇಷನ್ ಅನ್ನ ನಾವು ಸ್ಟಡಿ ಮಾಡ್ತೀವಿ. ಅಲ್ಲಿ ವಾಸ್ತು ವೈಬ್ರೇಷನ್ ಮನೆ ಮೇಲೆ, ಮನೆಯ ಸದಸ್ಯರ ಮೇಲೆ ಆ ಚಕ್ರ ಏನು ಅವರ ಅದು ಹೇಗೆ ಇಂಪ್ಯಾಕ್ಟ್ ಬೀರುತ್ತೆ ಅನ್ನೋದ್ರ ಮೇಲೆ ನಾವು ತೀರ್ಥ ಪ್ರೋಕ್ಷಣೆಯನ್ನ ಕೂಡ ಮಾಡಿ ಬರ್ತೀವಿ. ಅವ್ರು ಹೇಳಿದ್ರು ಈ ರೀತಿಯಾಗಿ, ನಾನು ಒಂದು ಲೈವಲ್ಲಿ ಹೇಳಿದ್ದೆ, ಮನೆ ಕಟ್ಸೋದಕ್ಕೋಸ್ಕರ ಸತನಜವನ್ನ ಅರಳಿ ಮರದ ಸುತ್ತು ಹಾಕಿ ನೀವೊಂದು ಅನುಷ್ಠಾನ ಮಾಡ್ಕೊಳ್ಳಿ ಅಂತ. ಅವರು ಕೇವಲ ಒಂದು ಫ್ಲೋರ್ ಮನೆ ಕಟ್ಟಲಿಕ್ಕೆ ಯೋಚನೆ ಮಾಡಿದಂಥವ್ರು ಇವತ್ತು ಐದೈದು ಫ್ಲೋರ್ ಮನೆ ಕಟ್ಟೆ ಒಂದು ಪ್ಲಾನ್ ಮಾ ನಡೀತಾ ಇದೆ. ಖುದ್ದಾಗಿ ನಾನು ಕೂಡ ಆ ಮನೆಯನ್ನ ನೋಡಿ ಬಂದಿದ್ದೀನಿ, ಅಲ್ಲಿ ಓಡಾಡಿ ಬಂದಿದ್ದೀನಿ ಕೂಡ, ತುಂಬಾ ವಾಸ್ತುವನ್ನ ಕೂಡ ಮಾಡಿ ಬಂದಿದ್ದೀನಿ. ತುಂಬಾ ಹೆಮ್ಮೆ ಅನ್ಸುತ್ತೆ, ತುಂಬಾ ಒಂದು ಭಕ್ತಿ ಗೌರವ ನಂಬಿಕೆಯಿಂದ ಇಟ್ಟು ಮಾಡಿದ್ರು ಅರಳಿ ಮರದ ಸತನ ಸತನಜ ರೆಮಿಡಿ ಅವ್ರಿಗೆ ನೂರಕ್ಕೆ ಸಾವಿರ ಪಟ್ಟು ಅದು ಫಲ ಕೊಟ್ಟಿದೆ. ಅದೇ ರೀತಿ ನಾವು ವಾಸ್ತುಕ್ಕೆ ಹೋದಾಗ ವಿಶೇಷವಾಗಿ ಅವರು ಅಲ್ಲಿ ತೀರ್ಥ ಪ್ರೋಕ್ಷಣೆಯನ್ನ ಏನ್ ಮಾಡಿಸ್ಕೊಂಡ್ರು ಅದರ ಅನುಭವವನ್ನ ಕೂಡ ಹೇಳ್ತಾರೆ. ಆ ಶ್ರೀಚಕ್ರವನ್ನ ತೆಗೆದುಕೊಂಡು ಪೂಜೆ ಮಾಡಿ ಅದರಿಂದ ಒಳಿತನ್ನ ಕಂಡು ಮತ್ತೆ ಇವತ್ತು ವರಮಹಾಲಕ್ಷ್ಮಿ ಹಬ್ಬದ ದಿನ ನಮಗೆ ಶ್ರೀಚಕ್ರ ಬೇಕು ಅಂತ ಹೇಳಿ ವಿಶೇಷವಾಗಿ ತಾವಿಲ್ಲಿ ನೋಡ್ತಾ ಇದ್ದೀರಿ, ಬೇಕು ಅಂತ ಹೇಳಿ ಅವರು ಅವರಿಗೆ ತಾಯಿ ಮನೆಗೆ ಕೂಡ ತೆಗೆದುಕೊಂಡು ಹೋಗೋದಕ್ಕೆ ಬಂದಿದ್ದಾರೆ. ಅದರ ಅನುಭವವನ್ನು ಕೂಡ ಅವರು ಹಂಚ್ಕೋತಾರೆ. ಮೊದಲು ಇನ್ನ ಎರಡು ಮಾತಾಡ್ತಾರೆ ಅವರು, ಚರಿತಾ ಅವರು. ಒಂದು, ವಾಸ್ತು ವಿಸಿಟ್ಗೆ ಕರೆಸಿದ್ದರ ಉದ್ದೇಶ ಏನು, ನಮ್ಮನ್ನು ಯಾಕೆ ಕರೆಸಿದ್ರು, ಅಲ್ಲಿ ತೀರ್ಥ ಪ್ರೋಕ್ಷಣೆ ಹೇಗಾಯ್ತು, ಯಾವ ರೀತಿಯ ಇನ್ಸಿಡೆಂಟ್ಗಳಾಯ್ತು ಅನ್ನೋದನ್ನ ಅವರು ತಮ್ಮ ಮಾತಲ್ಲಿ ಹೇಳ್ತಾರೆ. ಅದನ್ನ ನಾವೀಗ ಕೇಳ್ತಾ ಹೋಗೋಣ. ಚರಿತಾ ಅವರು, ಈಗ ವಾಸ್ತು ವಿಸಿಟ್ಗೆ ಹೇಗೆ ನಮ್ಮನ್ನ ಯಾಕೆ ನೀವು ಕರೆಸ್ಬೇಕು ಅನ್ನಿಸ್ತು ಮತ್ತು ಅಲ್ಲಿ ಕರೆಸಿದಾಗ ನಿಮ್ಗೆ ತೀರ್ಥ ಪ್ರೋಕ್ಷಣೆ ಬಗ್ಗೆ ಕೇಳಿದ್ರಂತೆ ಗುರುಗಳೇ, ಅದನ್ನ ಮಾಡ್ಲೇಬೇಕು ಅಂತ ಹೇಳಿದ್ರಿ, ಅದರ ಬಗ್ಗೆ ಒಂದ್ ಸ್ವಲ್ಪ ನೀವು ನಮ್ಮ ಆಡಿಯನ್ಸ್ಗೆ ಹೇಳ್ತೀರಾ?
ಹ್ಞೂ ಹೌದು, ಹಾಂ ಹೇಳ್ತೀನಿ ಗುರೂಜಿ.
ಹಾ ಹಾ
ಆ್ಯಕ್ಚುಲಿ ವಾಸ್ತು ವಿಸಿಟ್ಗೆ ಕರೆಸ್ಬೇಕು ಅಂತ ನಮಗೂ ಆಸೆ ಇತ್ತು ಗುರೂಜಿನ.
ಗುರುಜಿ ಅಷ್ಟು ಬೇಗ ನಮಗೆ ಬರ್ತೀನಿ ಅಂತ ಹೇಳಿದ್ದು ತುಂಬ ಸಂತೋಷ ಆಯಿತು. ಬಂದಿದ್ರು, ವಾಸ್ತು ವಿಸಿಟಿಗೆ ಬಂದರು, ಏನೆಲ್ಲ ಚೇಂಜಸ್ ಮಾಡ್ಕೊಬೇಕಂತ ಹೇಳಿದ್ರು. ಮತ್ತು ನನಗೆ ಅಮಾಸೆ ಪೌರ್ಣಮಿ ಅಂದರೆ ತುಂಬ ಕೋಪ ಬರೋದು, ಮಕ್ಕಳ ಮೇಲೆ ಕಿರ್ಚಾಡೋದು, ಕತ್ತಿಸ್ಕೋದು, ಆ ಥರ ಎಲ್ಲ ಕೆಟ್ಟ ಮಾಡಬಾರ್ದು ತಾಯಿಯಾಗಿ, ಆದರೆ ಮಾಡ್ತಾಯಿದ್ದೆ. ಗುರೂಜಿ ಅವತ್ತು ಪ್ರೋಕ್ಷಣೆ ಮಾಡಿದ್ರು ನನಗೆ, ಒಂದು ಮಂತ್ರ ಹೇಳ್ಕೊಟ್ಟು. ಆ ಮಂತ್ರ ಬೇಕಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತಾರೆ ಗುರೂಜಿ, ಅದನ್ನು ಟ್ರೈ ಮಾಡಿ. ನನಗಂತೂ ತುಂಬ ಯೂಸ್ಫುಲ್ ಆಗಿದೆ. ಒಂದು ಸೆವೆಂಟಿ ಫೈವ್ ಪರ್ಸೆಂಟೇ ಕೋಪ ಕಮ್ಮಿ ಆಗಿದೆ ಅಂತ ಹೇಳ್ಬೋದು. ಅದು ತುಂಬಾ ಯೂಸ್ ಆಗಿದೆ. ಅದು ನಾನು ಗುರೂಜಿ ನೂಟ ನೂರು ಎಂಟು ಸರಿ ಹೇಳಕ್ಕೆ ಹೇಳಿದ್ರು, ಬಟ್ ನನಗೆ ಕಾಲಾವಕಾಶ ಅಷ್ಟೊಂದಿಲ್ಲ, ಕೆಲ್ಸಕ್ಕೆ ಹೋಗ್ಬೇಕಾಗಿದ್ರಿಂದ ಸ್ವಲ್ಪ ಒಂದಿನ ಹೇಳಿದ್ರೆ ಎರಡು ದಿನ ಮಿಸ್ ಮಾಡೋದ್ರ ಥರ ಮಾಡ್ಕೊತ ಇದ್ದೀನಿ. ನೀವು ಆ ಥರ ಮಾಡ್ಕೊಬೇಡಿ. ಆದರೆ ಡೈಲಿ ರೆಗ್ಯುಲರಾಗಿ ಫಾಲೋ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಇದ್ದೇ ಇದೆ. ತುಂಬ ಎಫೆಕ್ಟಿವ್ ಗುರೂಜಿ ಹೇಳೋದು. ಮೇ ಬಿ ಎಲ್ಲ ಯೂಟ್ಯೂಬ್ ಚಾನಲ್ಸರು ಹೇಳ್ತಾರೆ, ನನಗೆ ಗೊತ್ತಿಲ್ಲ, ನಾನು ಯಾವುದು ಫಾಲೋ ಮಾಡಿಲ್ಲ. ಆದರೆ ನಮ್ಮ ಗುರೂಜಿ ಫಾಲೋ ಮಾಡಿದ್ದು ನನಗೆ ನಂಬಿಕೆ ಇದೆ. ನೀವು ನಂಬಿಕೆ ಇಟ್ಟು ಮಾಡೋದಿದ್ರೆ ಜಯ ನಿಮ್ಮದೇ. ನಿಜವಾಗ್ಲೂ ವೀಕ್ಷಕರೇ ಹೇಳ್ತಾ ಇದ್ದೀನಿ, ಜಯ ಹಂಡ್ರೆಡ್ ಪರ್ಸೆಂಟ್ ನಿಮ್ದಾಗುತ್ತೆ. ನಂಬಿಕೆ ಇಡಿ. ಏನು ಮಾಡೋದಂದ್ರೂ ನಂಬಿಕೆ ಇಟ್ಟು ಮಾಡಿ. ಆಮೇಲೆ ಪ್ರೋಕ್ಷಣೆ ಮಾಡೋದು ಹೋದ್ರು ಗುರೂಜಿ. ಒಂದು ಸ್ವಲ್ಪ ದಿನ ಆದಮೇಲೆ ಗು ನಾನೇ ಫೀಡ್ಬ್ಯಾಕ್ ಕೊಟ್ಟೆ, ಗುರೂಜಿ ನನಗೆ ತುಂಬ ಕೋಪ ಕಮ್ಮಿ ಆಗಿದೆ ಅಂದರೆ ಇನ್ನೂ ಟ್ವೆಂಟಿ ಫೈವ್ ಪರ್ಸೆಂಟ್ ಕಮ್ಮಿ ಆಗಿ ಇನ್ನೂ ಆಗೇ ಆಗುತ್ತೆ, ಇನ್ನೊಂದು ವಾರ ಇನ್ನೊಂದು ತಿಂಗಳಲ್ಲಿ ಅಷ್ಟೊತ್ತು ನನಗೆ ಆಗೇ ಆಗುತ್ತೆ. ವೀಕ್ಷಕರೇ, ನೀವು ಆ ಮಂತ್ರ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತಾರೆ ಗುರೂಜಿ. ಯಾರಿಗಾದ್ರೂ ನೀಡ್ಫುಲ್ ಇದ್ದರೆ ದಯವಿಟ್ಟು ಮಾಡ್ಕೊಳ್ಳಿ. ಧನ್ಯವಾದ ಗುರೂಜಿ.
ಆಮೇಲೆ ಈಗ ಚರಿತಾ ಅವ್ರು, ನೀವು ಮೊದಲು ಶ್ರೀಚಕ್ರ ಯಂತ್ರವನ್ನ ತರಿಸ್ಕೊಂಡಿದ್ರಿ, ಆಮೇಲೆ ಈಗ ಮತ್ತೆ ನೀವು ಬೇಕು ಅಂತ ತಗೊಳ್ಳೋದಕ್ಕೆ ಬಂದಿದ್ದೀರಾ, ಹೇಗೆ?
ಶ್ರೀಚಕ್ ಹೌದು ಗುರೂಜಿ, ಅದು ನಮಗೆ ಸೌಭಾಗ್ಯ. ಇದು ಶ್ರೀಚಕ್ರ ಬರ್ತಾ ಇರೋದು ನಮಗೆ ವರಮಹಾಲಕ್ಷ್ಮಿ ಹಬ್ಬದ ದಿನನೇ ನಾವು ತಗೊಂತ ಇದ್ದೀರಿ.
ಹ್ಮ್
ಗುರೂಜಿಗೆ ತುಂಬ ಧನ್ಯವಾದ ಹೇಳ್ತಾ ಇದ್ದೀರಿ. ಅದು ಬುಕ್ ಮಾಡ್ಕೊಂಡಿದ್ದ ದಿನನೇ ನಮಗೆ ತುಂಬ ಪಾಸಿಟಿವ್ ವೈಬ್ಸ್ ಫೀಲ್ ಆಯಿತು. ಬಟ್ ಅದು ಹೆಂಗೆ ಹೇಳ್ಬೇಕಂತ ಗೊತ್ತಾಗ್ತಾ ಇಲ್ಲ. ಬಟ್ ನನಗೆ ತುಂಬ ಒಳ್ಳೆ ರಿಸಲ್ಟ್ ಕೊಟ್ಟಿದೆ. ಎಲ್ಲರಿಗೂ ಒಳ್ಳೇದಾಗಲಿ ಅನ್ನೋದೇ ಉದ್ದೇಶ. ಶ್ರೀಚಕ್ರ ಯಾರಿಗಾದ್ರೂ ನೆರೆ ಇದ್ರಲ್ಲಿ ದಯವಿಟ್ಟು ಆರ್ಡರ್ ಮಾಡಿಕೊಂಡು ಬುಕ್ ಮಾಡ್ಕೊಳ್ಳಿ. ಧನ್ಯವಾದ.
ತುಂಬಾ ಸಂತೋಷ, ತುಂಬಾ ಸಂತೋಷ. ಆ ನೋಡಿ, ಅವರ ಒಂದು ತೀರ್ಥ ಪ್ರೋಕ್ಷಣೆ ಬಗ್ಗೆ, ವಾಸ್ತುದ ಬಗ್ಗೆ ಎಲ್ಲ ಹೇಳ್ತಾ ಇದ್ರು. ಜೊತೆಗೆ ಆ ಒಂದು ಶ್ರೀಚಕ್ರದ ಯಂತ್ರದ ಮಹಿಮೆಯನ್ನು ಕೂಡ ಹೇಳ್ತಾ ಇದ್ರು. ಅವರಿಗೆ ಆ ಈ ಹುಣ್ಣಿಮೆ ಅಮಾವಾಸ್ಯೆ ಬಂತು ಅಂದ್ರೆ ತುಂಬಾ ಕೋಪ, ಮನೆಯವರ ಮೇಲೆ ಕಿರ್ಚಾಡೋದಾಗ್ಲಿ, ತುಂಬಾ ಆ ಥರದ ಮನ ಮನಸ್ಸಿಗೆ ಉದ್ವೇಗ, ಆವೇಗ ಆ ಥರ ಎಲ್ಲ ಆಗ್ತಾ ಇತ್ತು. ಪಾಪ ಅವರು ವೆಲ್ ಎಜುಕೇಟೆಡ್ ಎಜುಕೇಟೆಡ್ ಇದ್ದಾರೆ, ಜಾಬ್ ಮಾಡ್ತಾರೆ, ಒಳ್ಳೆ ಕೈ ತುಂಬಾ ಸಂಬಳ ಇದೆ, ಒಳ್ಳೆಯ ಒಂದು ಸಮಾಜದಲ್ಲಿ ಸ್ಥಿತಿಗತಿ ಎಲ್ಲ ಇದೆ. ಆದರೆ ಆ ನೆಗೆಟಿವ್ ಎನರ್ಜಿ ಏನು ಅವರಿಗೆ ಅಟ್ಯಾಕ್ ಮಾಡಿತ್ತಲ್ಲ, ಅದನ್ನ ಸರಿಯಾದ ಸಮಯದಲ್ಲಿ ಹೋಗಿ ವಾಸ್ತು ನೋಡಿ ನಾವು ಅವರ ಪೂರ್ತಿ ತೀರ್ಥ ಪ್ರೋಕ್ಷಣೆ ಮಾಡಿದ್ಮೇಲೆ ಅವರೇ ಹೇಳಿದ ಪ್ರಕಾರ ಸೆವೆಂಟಿ ಫೈವ್ ಪರ್ಸೆಂಟಿಗೆ ಎಲಿಮಿನೇಟ್ ಆಗಿದೆ. ಜಸ್ಟ್ ಜಾಸ್ತಿ ಇಲ್ಲ, ಒಂದು ಹತ್ತು ಹದಿನೈದು ದಿವಸ ಆಯ್ತು ಹೋಗಿ ಬಂದು, ಅಷ್ಟರಲ್ಲೇ ಒಳ್ಳೆ ರಿಸಲ್ಟ್ ಕೊಟ್ಟಿದೆ. ಅದ್ರ ಜೊತೆಗೆ ಇನ್ನೂ ಕೂಡ ನಾನು ಅವರಿಗೆ ಸಜೆಸ್ಟ್ ಮಾಡಿದ್ದೆ, ಶ್ರೀಚಕ್ರ ಯಂತ್ರವನ್ನ ತಂದು ಪೂಜೆ ಮಾಡ್ಕೊಳ್ಳಿ ಮನೆಯಲ್ಲಿ ಅಂತ ಹೇಳಿ. ವ್ಯಾಪಾರ, ವ್ಯವಹಾರ, ಅಭಿವೃದ್ಧಿ ಎಲ್ಲವೂ ಕೂಡ ತುಂಬಾ ಚೆನ್ನಾಗಿ ಆಗ್ತಾ ಇದೆ. ಈಗ ಅದೇ ಖುಷಿಯಿಂದ ಬಂದು ನಮ್ಮ ಸ್ಟುಡಿಯೋಗೆ ಬಂದು, ಗುರುಗಳೇ ಹೆಂಗೂ ನಾವು ಇದ್ರ ಬಗ್ಗೆ ಮಾತಾಡೋದಕ್ಕೆ ನಮಗೆ ತೀರ್ಥ ಪ್ರೋಕ್ಷಣೆ, ವಾಸ್ತು ಬಗ್ಗೆ ನಾವು ಮಾತಾಡಕ್ ಬರ್ತಾ ಇದ್ದೀವಿ. ನಮ್ಮ ಸಹೋದರಿಗೆ ನನ್ನ ಚಿಕ್ಕಮ್ಮನಿಗೆ, ನನ್ನ ದೊಡ್ಡಮ್ಮನಿಗೆ, ನನ್ನ ಅತ್ತೆಗೆ ಎಲ್ಲರಿಗೂ ಕೂಡ ನನಗೆ ಸುಮಾರು ಒಂದು ಎಂಟರಿಂದ ಹತ್ತು ಶ್ರೀಚಕ್ರ ಬೇಕು ಅಂತ ಹೇಳಿ ಅವರು ಆರ್ಡರ್ ಮಾಡಿ ಈಗ ಹೋಗ್ತಾ ಇದ್ದಾರೆ. ಈ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ, ತುಂಬಾ ಮಹಿಮೆ ಇದೆ ಶ್ರೀಚಕ್ರದ್ದು. ಇದನ್ನ ಸಾಕ್ಷಾತ್ ಆದಿಶಕ್ತಿ ಪರಾಶಕ್ತಿ ನಿರ್ಮಾಣ ಮಾಡಿರುವಂಥದ್ದು, ಮನುಷ್ಯರಿಂದ ನಿರ್ಮಾಣ ಮಾಡಿದ್ದಲ್ಲ. ಮನೆಗೆ ತರಿಸ್ಕೊಳ್ಳಿ, ಪೂಜೆ ಮಾಡಿ. ವರಮಹಾಲಕ್ಷ್ಮಿ ಹಬ್ಬದ ದಿವಸ ಇದರ ದರ್ಶನ ಸೌಭಾಗ್ಯ ನಿಮಗೆ ಸಿಗ್ತಾ ಇದೆ. ಇನ್ನ ಇದು ಮನೆಗೆ ಬಂದು ನೀವು ಪೂಜೆ ಮಾಡಿದ್ರೆ ಜೀವನದಲ್ಲಿ ಸಾಲ ಅನ್ನೋ ಮಾತಿರೋದಿಲ್ಲ, ಸೋಲು ಇರೋದಿಲ್ಲ. ನಿಮ್ಗೆ ಗೊತ್ತು, ಸಾಲ ಇದ್ರೆ ಎಷ್ಟು ನಮ್ಮನ್ನ ಹಿಂಸೆ ಮಾಡುತ್ತೆ, ಎಷ್ಟು ಪೀಡನೆ ಕೊಡುತ್ತೆ ಅಂತ ಹೇಳಿ. ಎದುರುಗಡೆ ನಮಗೆ ತಟ್ಟೆಯಲ್ಲಿ ಮೃಷ್ಟಾನ್ನ ಭೋಜನ ಇದ್ರೂ ರುಚಿಸೋದಿಲ್ಲ, ಮೆತ್ತನೆಯ ಹಾಸಿಗೆ ಇದ್ರೂ ನಿದ್ದೆ ಬರೋದಿಲ್ಲ. ಈ ಸಾಲ ಅನ್ನೋದನ್ನ ಬೇರು ಸಮೇತ ಕಿತ್ತಿ ಹಾಕ್ಬೇಕು ಅಂದ್ರೆ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಇಟ್ಟು ಮನೆಯಲ್ಲಿ ಪೂಜೆ ಮಾಡ್ಲೇಬೇಕು. ಸೋಲು ಇರಬಾರ್ದು ಜೀವನದಲ್ಲಿ. ದಿನದಿಂದ ದಿನಕ್ಕೆ ಗೆಲುವಿನ ಮೆಟ್ಲು ಹತ್ತುತ್ತಾ ಹೋಗ್ಬೇಕು ಅಂದ್ರೆ ಶ್ರೀಚಕ್ರ ಯಂತ್ರ ನಾವಿಟ್ಟು ಪೂಜೆ ಮಾಡ್ಲೇಬೇಕು. ವೀಕ್ಷಕರೇ, ಇನ್ನ ಎರಡು ಮಾತು ಹೇಳಿ ಮುಗಿಸ್ತೀನಿ. ಇದರ ನಂಬರ್ ಕೂಡ ನಾನು ಡಿಸ್ಪ್ಲೇ ಮಾಡ್ತೀನಿ ನಿಮಗೆ. ಶ್ರೀಚಕ್ರ ತರಿಸೋದಕ್ಕೆ ನಂಬರ್ ಡಿಸ್ಪ್ಲೇ ಮಾಡ್ತಿರ್ತೀನಿ ಪ್ರತಿದಿನ. ನಾನೊಂದು ಕಾರ್ಡ್ಬೋರ್ಡ್ ಅಲ್ಲಿ ಹಿಡಿದು ಡಿಸ್ಪ್ಲೇ ಮಾಡ್ತೀನಿ, ಅದನ್ನು ಕೂಡ ಡಿಸ್ಪ್ಲೇ ಮಾಡ್ತೀನಿ. ಇಲ್ಲಿ ತಾವು ನೋಡ್ತಾ ಇದ್ದೀರಾ ಕಾರ್ಡ್ಬೋರ್ಡ್ ರಹಸ್ಯವಾದಂತಹ ಹದಿಮೂರು ಇದರಲ್ಲಿ ತ್ರಿಕೋನಗಳು ಬರುತ್ತೆ. ಒಂದೊಂದು ರಹಸ್ಯ ತ್ರಿಕೋನಕ್ಕೂ ಕೂಡ ಒಂದೊಂದು ಸಮಸ್ಯೆಯಿಂದ ಹೊರಗಡೆ ತರುವಂತಹ ಅದ್ಭುತ ಶಕ್ತಿ ಇದೆ. ಹಾಗಾಗಿ ಇದು ಸಾಮಾನ್ಯದ್ದಲ್ಲ. ಮಧ್ಯಬಿಂದು ನಿಮಗೆ ಮೇಜರ್ ಮೇಜರ್ ಇಲ್ಲಿ ನೋಡಿ ನೀವು ಅಫರ್ಮೇಷನ್ ಮಾಡೋದ್ರಿಂದ, ಪ್ರಾರ್ಥನೆ ಮಾಡೋದ್ರಿಂದ ಎಲ್ಲ ಕೆಲಸಗಳಲ್ಲೂ ಕೂಡ ನಿಮಗೆ ಜಯ ವಿಜಯವನ್ನ ತಂದುಕೊಡುತ್ತೆ. ಹಾಗಾಗಿ ಈಗ ನಾನು ನಂಬರನ್ನ ಡಿಸ್ಪ್ಲೇ ಮಾಡ್ತೀನಿ ಸ್ಕ್ರೀನ್ ಮೇಲೆ. ಶ್ರೀಚಕ್ರ ಯಂತ್ರವನ್ನ ಬುಕ್ ಮಾಡ್ಕೊಳ್ಳಿ. ನಮ್ಮ ತಂಡ ನಿಮ್ಮ ಹೆಸರಿನಲ್ಲಿ ಮೂವತ್ತರಿಂದ ನಲವತ್ತೈದು ದಿವಸ ಇಟ್ಟು ಪೂಜೆಗೆ ನಿಮ್ಮ ಮನೆಗೆ ಕಳಿಸ್ಕೊಡೋದಕ್ಕೆ ಸಹಾಯ ಸಹಕಾರ ಕೊಡುತ್ತೆ. ಈ ನಂಬರ್ಗೆ ಅಧಿಕೃತ ನಂಬರ್, ಈ ನಂಬರ್ ಬಿಟ್ಟು ಬೇರೆ ಯಾವ ನಂಬರ್ಗೂ ವಾಟ್ಸಪ್ಗೆ ಹಾಕಬೇಡಿ. ಆ ಆ ರೀತಿಯಾಗಿ ಬೇರೆ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ಏನಾದರೂ ತೊಂದರೆ ಆದರೆ ನಾನಾಗ್ಲಿ ಜೀತ್ ಮೀಡಿಯಾ ಜವಾಬ್ದಾರ ಆಗೋದಿಲ್ಲ. ಇದೇ ಅಧಿಕೃತ ನಂಬರ್ಗೆ ಶ್ರೀಚಕ್ರ ಸಿಗುತ್ತೆ, ಅಧಿಕೃತವಾದಂಥ ಶ್ರೀಚಕ್ರ ಸಿಗುತ್ತೆ. ಇಲ್ಲಿಂದ ತರಿಸ್ಕೊಳ್ಳೋದಕ್ಕೆ ಮರಿಬೇಡಿ. ವೀಕ್ಷಕರೇ, ನಿಮ್ಮ ಜೀವನದಲ್ಲೂ ಕೂಡ ಜೀತ್ ಮೀಡಿಯಾದಿಂದ ಪರಿವರ್ತನೆ ಆಗಿದ್ರೆ, ವಾಸ್ತು ಕರೆಸ್ಕೋಬೇಕು ಅಂದ್ರೆ, ತೀರ್ಥ ಪ್ರೋಕ್ಷಣೆ ಮಾಡಿಸ್ಕೋಬೇಕು ಅಂತಂದ್ರೆ, ಶ್ರೀಚಕ್ರ ಬೇಕು ಅಂತಂದ್ರೆ ಈ ಈ ಒಂದು ಸಂಚಿಕೆಯ ಕೊನೆಗೆ ನಂಬರ್ನ ಡಿಸ್ಪ್ಲೇ ಮಾಡಿದ್ದೀವಿ. ಇನ್ನೂ ಒಂದ್ಸಲ ನಾನು ನಂಬರ್ನ ಡಿಸ್ಪ್ಲೇ ಮಾಡ್ತೀನಿ. ಈ ನಂಬರಿಗೆ ತಾವು ರಿಕ್ವೆಸ್ಟ್ ಅನ್ನ ಹಾಕಿ ನಮ್ಮ ತಂಡ ನನ್ನನ್ನ ನಿಮ್ಮ ಮನೆಗೆ ವಾಸ್ತುಗೆ ಕರೆಸೋದಕ್ಕೆ, ತೀರ್ಥ ಪ್ರೋಕ್ಷಣೆಗೆ ಆಗಿರಬಹುದು ಅಥವಾ ಶ್ರೀಚಕ್ರ ಖರೀದಿಗಾಗಿರ್ಬೋದು, ಎಲ್ಲದಕ್ಕೂ ಸಹಾಯ ಸಹಕಾರ ಕೊಡುತ್ತೆ. ಮತ್ತೆ ಇನ್ನೂ ಒಂದು live ಇದೆ ಇವತ್ತು ವರಮಹಾಲಕ್ಷ್ಮಿದು ಏಳು ಮೂವತ್ತಕ್ಕೆ, ಆಗ ಸಿಗ್ತೀನಿ. ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಲಿ ವೀಕ್ಷಕರೇ. ನಮಸ್ಕಾರ.